2022-23 ಸಾಲ ಒಂದು ವರ್ಷಕ್ಕೆ ಅಸೆಂಬ್ಲಿ ಒಂದು ವರ್ಷ ಇದ್ದಂಗೆ ನಾನು ಬಿಜೆಪಿಗೆ ಸೇರಿದೆ. ಎರಡು ಹಂತದಲ್ಲಿ ಬೊಮ್ಮಾಯಿಯವರು ನನಗೆ 25 ಕೋಟಿ 25 ಕೋಟಿ ಕೊಟ್ಟರು. 2023 ಮೇನಲ್ಲಿ ನಾನು ಸೋತೋಗ್ಬಿಟ್ಟೆ. ಸೋತ ಮೇಲೆ ಏನು ಬೊಮ್ಮಾಯಿಯವ್ರು ಕೊಟ್ಟಿದ್ದು 50 ಕೋಟಿ ರೂಪಾಯಿನ ಈ ಕಾಂಗ್ರೆಸ್ನವ್ರು ವಜಾ ಮಾಡ್ತಾವ್ರೆ. ಅವರೇ ಕೆಲಸ ಇವತ್ತು ಮಾಡ್ತಾ ಇರೋದು. ಬಿಜೆಪಿ ಸರ್ಕಾರ ಕೊಟ್ಟಿದ್ದು ಅನುದಾನನ ಕಾಂಗ್ರೆಸ್ನವ್ರು ಮಾಡ್ತಾ ಇರೋದು ಇದು.
ನಮ್ದೇ ಸರ್ಕಾರದ ದುಡ್ಡು ಅವ್ರ ಗುದ್ಲಿ ಗಡಾರಿ ಇಕ್ಕೊಂಡು ಚನ್ಕೆ ಇಕ್ಕೊಂಡು ಕಾರ್ಗಳಲ್ಲಿ ಹೋಗಿ ಮಾಡ್ತಾರೆ.
ಹಂಗಾಗಿ 2 ವರ್ಷದಿಂದ ಅಂಕಿಅಂಶ ನಾನು ತಂದ್ಕೊಡ್ತೀವಿ.
ಯಾರು ವಿರೋಧನೂ ಮಾಡ್ತಾ ಇರಲ್ಲ ಸರ್.
ನಾ ಮಾಡ್ತಾ ಇದ್ದೀರಲ್ಲ,
ಅಲ್ಲಲ್ಲ, ಒಂದು ನಿಮಿಷ ಇದು ಅಲ್ಲಲ್ಲ
ಇಲ್ಲ, ವಿರೋಧ ಮಾಡಕ್ ಜನಪರ ಯೋಜನೆಗಳನ್ನು ವಿರೋಧ
10 ಸಲ ಹೇಳಿದಿರಪ್ಪ
ಅಲ್ಲಲ್ಲ,
ಮಾಡಕ್ ಆಗಲ್ಲ.
ವಿರೋಧನೇ ಮಾಡಿಲ್ಲ.
ಈಗ ಇಲ್ಲಿ ಏನಾಗಿದೆ
ಜನಪರ
ದೀಪಕ್, 10 ಸಲ ವಿರೋಧ ಮಾಡಿದ್ರಪ್ಪ.
ಆಡಳಿತ ಇರು ನಿಮಿಷ ಇರಪ್ಪ.
ನಾವು ನಿನಗೆ ಕೇಳಿಸಿಲ್ಲ, ನನ್ಗಂತೂ ಗೊತ್ತಿಲ್ಲ.
ಈ 50 ಕೋಟಿ ರೂಪಾಯಿನಲ್ಲಿ ಕೊತ್ತೂರು
ಜನಪರ ಯೋಜನೆಗಳಿಗೆ
ಅರ್ಥ ಆಯ್ತಾ?
ಮಂಜುನಾಥ್ ಅವರು,
ವಿರೋಧ ಮಾಡಕ್.
ಕರೆದೇ ಇಲ್ಲ ಸರ್.
ಏ ಇವನು ಹೇಳ್ಸ್ಕಪ್ಪ, ನೀವೇನ ಇನ್ನು ಅನುದಾನನೇ ಬಂದಿಲ್ಲ, ಬಿಜೆಪಿ ಆಡಳಿತದಲ್ಲಿ ಅನುದಾನ ಬಂದಿಲ್ಲ ಅನ್ನೋ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ.
ನಿನ್ನನ್ನು ಸಪ್ರೇಟಾಗಿ ಕರಿಬೇಕಾಗಿತ್ತಾ ಇನ್ವಿಟೇಷನ್ ಕೊಟ್ಟು? ಅರ್ಥ ಆಯ್ತಾ?
ಹೆಚ್ಚಾಗಿ ಅವಾಗ ಇಲ್ಲಿ ಶಾಸಕರಿದ್ದು
ಸರ್, ನೀವು ಅನುದಾನ ಕೊಟ್ರೆ ಬಟ್ ದುಡ್ಡು ಕೊಡ್ಲಿಲ್ಲ. ದುಡ್ಡು ತಗೊಂಡಿದ್ದೀವಿ ನಾವು MLA ಹೇಳ್ತಾರೆ.
ಇಲ್ಲ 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 ಕೇಳ್
ಅಲ್ಲ ಸರ್,
ಒಂದ್ ನಿಮಿಷ ಇರಪ್ಪ.
ಇಲ್ಲಪ್ಪ, ಇಲ್ಲ.
ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಮೆಡಿಕಲ್ ಕಾಲೇಜ್ ಮಾಡಿದ್ರು.
ಗ್ರಾಂಟ್ ಕೂಡ ನಾನು ತಗೊಂಬಂದ್ಬಿಟ್ಟೆ.
ಶಂಕರ, ನಾನು ಮಾತಾಡ್ತೀನಿ ಒಂದ್ ನಿಮಿಷ
ಮಾತಾಡಿ ಮಾತಾಡಿ.
ಕೋಡ್ ಆಫ್ ಕಾಂಟ್ರಾಕ್ಟ್ ಬರೋಕ್ ಮುಂಚೆ 25 ಕೋಟಿ ದುಡ್ಡನ್ನ ನಾನು ಟ್ರೆಜರಿನಲ್ಲಿ ಈ ಲ್ಯಾಂಡ್ ಆರ್ಮಿಗೆ ಹಾಕ್ಸಿದ್ದೆ, ನಿರ್ಮಿತಿ ಕೇಂದ್ರಕ್ಕೆ ಹಾಕ್ಸಿದ್ದೆ. ಅದಾದ್ಮೇಲೆ ಕೆಲವು ಗುತ್ತಿಗೆದಾರರ ಹತ್ರ 25% ಕಮಿಷನ್ ತಗೊಂಡು ಮಾಜಿ ಹಾಲಿ ಶಾಸಕರು ಅನಿಲ್ ಕುಮಾರ್ ಸಾಹೇಬ್ರು ದುಡ್ಡು ತಗೊಂಡು ಕೆಲಸ ಕಾರ್ಯಕ್ಕೆ ಕೊಟ್ರು. ಯಾರ್ಯಾರು ಮಾಡ್ತಾವ್ರ ಅನ್ನೋ ಹೆಸರುಗಳು ಹೇಳ್ತೀನಿ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟವ್ರು ಅಂತಲೂ ಹೇಳ್ತೀನಿ. ಇವತ್ತು ಕೂಡ ಕೋಲಾರ ನಗರದಲ್ಲಿ ನಾನು ಹಾಕಿರ್ತಕ್ಕಂಥ ಡಾಮರೀಕರಣ ಏನೈತೆ, ಕಟಾರ್ಪಳ್ಳಿ ಇರ್ಬೋದು, ಗೋರಿಪೇಟೆ ಇರ್ಬೋದು, ಕನಕನಪಾಳ್ಯ ಇರ್ಬೋದು, ಕಿಲಾರ್ಪೇಟೆ ಇರ್ಬೋದು, ಆಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇರ್ಬೋದು, ನಾನು ಹಾಕಿದ ದುಡ್ಡು, ನಾನು ಹಾಕಿದ್ದ ಆಕ್ಷನ್ ಪ್ಲಾನೇ, ಬೊಮ್ಮಾಯಿ ಕೊಟ್ಟಿದ್ದ ದುಡ್ಡಲ್ಲೇ ಕೆಲಸ ಇವತ್ತು ನಡೀತಾ ಇರೋದು. ಕ್ಲಿಯರ್ ಆಗಿ ನಾನು ಆದೇಶಗಳು ಕೊಡ್ತೀನಿ.
ಅಣ್ಣ, ಒಂದ್ ನಿಮಿಷ. ವರ್ಧಕ.